ರಮಣ, ಸಲ್ಲಲಿತ ಬಾಣಗಳನ್ನು ಪಡೆದು ಎಲ್ಲಿಗೆ ಹೋಗುವೆ?
ರಮಣಿ, ನಾನು ಕೋಪ ನಿನಗೆ ಬೇಕು ಸುಂದರಿ?
ಎನ್ನ ಸತಿಯಾದ ಎನ್ನ ಮುಂದೆ ತಿಳಿಸಕಾಂತ ಗುಣವಂತ.
ಎಷ್ಟು ಮಾತ್ರಕ್ಕೆ ತಿಳಿದ ಸುಂದರಿ? ಆ ಹೇ ರಮಣಿ, ಮಾತಿನ ಜಾಣೆ ಬೆಳಗ್ಗೆ ಪಂಥದಿಂದ ಪರಶುರಾಮನು ಅರನಡನೆ ವರ ಪಡೆದ ಅನ್ನ ಜಯಿಸಿ ಬರಲು ಕಾಳಗಕ್ಕೆ ಹೋಗನ್ ಚಂದ್ರಿಕಾ.
ಪ್ರಿಯ
ಅವನನ್ನ ಜಯಿಸಿದ್ರೆ ಮಾತ್ರ ನಾನು ವೀರನ್ಸು ಸಾರ್ಥಕ.
ಪ್ರಾಣೇಶ್ವರ, ಯಾರೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆ?
ಪ್ರಾಣೇಶ್ವರಿ, ಪರಶುರಾಮನೊಳಗೆ ಸುಂದರೇ, ಜಯಿಸಿ ಬರೋನು ಸುಂದರೇ,
ಜಯಿಸಿ ಬರುವೆಯಾ? ನಿನ್ನಿಂದಾಗುವುದೇ?
ಆಗೋದು ಸುಂದರೇ, ಯಾತಕ್ಕೆ ಆಗೋದು ಸುಂದರೇ?
ಆಗಲಾರದು. ಶಿವನಿಂದ ವರವನ್ನು ಪಡೆದುಕೊಂಡು ಬಂದಿರುವನು.
ನಾನೇನು ಸಾಮಾನ್ಯ ಅಲ್ಲ ಸುಂದರೇ,
ಆಗ್ಲಿಂದ ಕೇಳುತ್ತಿರುವೆ, ನಾನೇನು ಸಾಮಾನ್ಯದವನಲ್ಲವೇ ಅಲ್ಲವೇ ಎಂದು. ನೀನು ಎಂಥವನು?
ಅವನ ಗುಣಗಾನ ಮಾಡ್ದಕ್ಕೆ ನಿನ್ನ ನಾನು ಕರೆಸಿಲ್ಲ ಸುಂದರಿ.
ನಾನು ಅವನ ಗುಣಗಾನವನ್ನು ಮಾಡುತ್ತಿರಲಿಲ್ಲ, ನಿನಗೆ ತಿದ್ದಿ ಬುದ್ಧಿಯನ್ನು ಹೇಳುತ್ತಿರುವೆ.
ಅವನು ಅವಾಗಾದ್ರೆ ಯಾರನ್ನು ಜಯಿಸಲು ಸುಂದರಿ?
ಪ್ರಾಣೇಶ್ವರ, ನೀನು ಯಾರನ್ನು ಜಯಿಸಿರುವೆ?
ಪ್ರಾಣೇಶ್ವರಿ, 10 ತಲೆ ರಾವಣನ ಜಯಿಸಿ ಬರೋನು ಸುಂದರಿ.
10 ತಲೆ ರಾವಣನನ್ನು ಜಯಿಸಿ ಬಿಟ್ಟರೆ, ಜಯಿಸಿದರೆ
ಹೌದು ಸುಂದರಿ, ನಾನು ಅವನನ್ನು ಜಯಿಸಿ ಬರೋನು ಸುಂದರಿ.
10 ತಲೆ ರಾವಣನನ್ನು ಜಯಿಸಬಹುದು, ಪರಶುರಾಮನನ್ನು ಜಯಿಸಲಾರೆ.
ಅವನೇನು ಸಾಮಾನ್ಯ ಸುಂದರಿ.
ಪ್ರಾಣೇಶ್ವರ, ಹೃದಯೇಶ್ವರ, ಕಾಂತ, ಹೇಳಲೇ ಹೇಳುವೆನು ಕೇಳು.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಅಂತೆ ಚೆನ್ನಾಗಿ ಸುಂದರಿ, ಚೆನ್ನಾಗಿ ಸುಂದರಿ,
ಕೃತವೀರನ ಪ್ರೀತಿಯ ಕುವರ ಎನ್ನ ಕಾಂತ ಕಾತ್ಯವೀರ, ಕೃತವೀರನ ಪ್ರೀತಿಯ ಕುವರ. ಪರಶುರಾಮನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿದೆ.
ಸಾಮಾನ್ಯ ಸುಂದರಿ. ಏ ನಾನೇನು ಸಾಮಾನ್ಯ ಸುಂದರಿ?
ಏನು ನೀನು ಎಂಥವನಂತ ಆಗ್ಲೇ ಕೇಳುತ್ತಿರುವೆ.
ಗೊತ್ತಿದ್ರೆ ನಿನ್ನ ಅವನನ್ನ ಕೊಂಡಾಡುವ ಸುಂದರಿ, ಯಾತಕ್ಕೆ ಕೊಂಡಾಡುವ ಸುಂದರಿ?
ಹೌದು ಪ್ರಿಯ, ನಿನಗೆ ಬುದ್ಧಿ ಬರಲೆಂದು.
ನಾನು ನಿನ್ನ ಬುದ್ಧಿ ಮಾತ್ರ ನಿನ್ನ ಕೇಳೋಕೆ ನಾನು ಕರೆಸಿಲ್ಲ ಸುಂದರಿ.
ಮತ್ತೆ ಯಾತಕ್ಕಾಗಿ ಕರೆಸಿರುವೆ?
ನನ್ನನ್ನ ಮೇಲೆ ಯುದ್ಧಕ್ಕೆ ಬರೋ ಅವನು ಜಯಿಸಿ ಬರೋಕೆ ಹೋಗು ಸುಂದರಿ.
ಜಯಿಸಲಾರೆ ಎಂದು ಹೇಳುತ್ತಿರುವೆ.
ಆತ ಜಯಿಸಿ ಬರೋ ಸುಂದರಿ.
ಪ್ರಾಣೇಶ್ವರ, ಪರಶುರಾಮನ ದಾರೆಂದು ತಿಳಿದೆ, ನಾರಾಯಣ ಅವತಾರ ಅವನೆಂದು ತಿಳಿದೆ, ಪರಶುರಾಮನ ಗೆಲ್ಲಲು ಸಾಧ್ಯವೇ?
ಪ್ರಾಣೇಶ್ವರ,
ಪರಶುರಾಮನ ಗೆಲ್ಲಲು ಸಾಧ್ಯವೇ? ಕೇಳೋ ಎನ್ನ, ಕೇಳೋ ಎನ್ನ ಪ್ರೀತಿಯ ನುಡಿಯ, ಸುತಾವೀರನ ಪ್ರೀತಿಯ ಕುವರ, ಎನ್ನ ಕಾಂತ ಕಾರ್ತವೀರ, ಸುತಾವೀರನ ಪ್ರೀತಿಯ ಕುವರ. ಪ್ರಾಣೇಶ್ವರ, ನಾರಾಯಣನ ಅವತಾರವೇ ಈ ಪರಶುರಾಮನು.
ಪ್ರಾಣೇಶ್ವರಿ, ಸುದರ್ಶನ ಚಕ್ರವೇ ಈ ಕಾರ್ತವೀರಾರ್ಜುನ ಸುಂದರಿ.
ಕಾಂತ,
ಕಾಂತೆ,
ನಾರಾಯಣನ ಅವತಾರವಂದ್ರೆ ಅವನ ಕೈಯಲ್ಲಿ ನೀನಿರುವೆ.
ಆ ನಾರಾಯಣ ಯಾವ ದೊಡ್ಡ ಬಲವಂತೆ ಅನ್ನು ಮುಂದೆ ಹೇಳ್ತೀವಿ ಸುಂದರಿ.
ನೀನು ಅವನನ್ನು ಜಯಿಸಲಾರೆಂದು ತಿಳಿ ಪ್ರಾಣೇಶ, ಬಿಟ್ಟು ಬಿಡು ನಿನ್ನ ಮನದ ಆವೇಶ.
ಆ ಹೇ ಭ್ರಷ್ಟಳೇ, ಒಳಿರಿ ಹೊಲಲಲಲಲಲ. ಆ ಪರಶುರಾಮನ ಗುಣಗಾನ ಮಾಡ್ದಕ್ ನಿನ್ನ ನಾನು ಕರೆಸಿಲ್ಲ. ಚಂದ್ರ ವಂಶದಲ್ಲಿ ಹುಟ್ಟಿದ ಕಲಿ ಕಾರ್ತವೀರಾರ್ಜುನ ಕರಿಸೂರನಿಗೆ ಹರ್ಯಾಣದಲ್ಲಿರುವ ಆ ಪರಶುರಾಮನ ನನ್ನ ಅನ್ನವನ್ನು ಜಯಿಸಿ ಬರಲು ಅರಣ್ಯದಲ್ಲಿ ಪರಶುರಾಮನು ಜಯಿಸಿದ್ರು ನಾ ಅರಣ್ಯದಲ್ಲಿ ಅವನನ್ನು ಜಯಿಸಿದ್ರೆ ಮಾತ್ರ ನಾನು ಹುಟ್ಟಿಯನು ಸಾರ್ಥಕ.
ಆ ಹೌದೇ
ಹೌದು ಸುಂದರ.
ಕಾಂತ, ಯಾರ ಕೂಡ ಪಂಥವನ್ನು ತೊಟ್ಟು ಹೋಗುತ್ತಿರುವೆ?
ಕಾಂತೆ, ಪರಶುರಾಮನೊಡೆದ ಸಮ ಸುಂದರಿ.
ಬೇಡ ಕಾಂತ, ಆತನು ಸಾಮಾನ್ಯದವನಲ್ಲ.
ಅದು ಯಾತಕ್ಕೆ ಬೇಡ ಸುಂದರಿ? ನಾನೇನು ಸಾಮಾನ್ಯಲ್ಲ ಸುಂದರಿ, ನಾನೇನು ಸಾಮಾನ್ಯ ಸುಂದರಿ?
ನೀನೇನು? ನೀನು ಸಾಮಾನ್ಯದವನಲ್ಲವೆಂದೇ ಇಬ್ಬರನ್ನು ಕಟ್ಟಿಕೊಂಡಿರುವೆ.
ಅದು ನನಗೆ ತಿಳಿದಿಲ್ಲ ಸುಂದರಿ.
ಪ್ರಿಯ, ಇಬ್ಬರ ಸತಿಯರನ್ನು ಬಿಟ್ಟು ಹೋಗಬಾರದು.
ಪ್ರಿಯಳೇ, ಅದು ಅವನನ್ನು ಜಯಿಸ ನಿನ್ನನ್ನು ಸಂತೋಷ ಸುಂದರಿ.
ಬರದಿದ್ದರೆ
ಸಹಜವಾಗಿ ಬರನು ಸುಂದರಿ, ನನಗಿರುವುದಲ್ಲ ಸುಂದರಿ.
ಆ ನಂಬಿಕೆ ನನಗಿಲ್ಲ. ಪ್ರಿಯ, ನಾಥ, ಪರಶುರಾಮನ ವಿಚಾರವನ್ನು ತಿಳಿದುಕೊಂಡಿರುವೆಯಾ?
ಪ್ರಿಯಳೇ, ಕಾಂತೆ, ಅದು ಏನು ಚೆನ್ನಾಗಿ ಹೇಳು ಸುಂದರಿ, ಚೆನ್ನಾಗಿ ಹೇಳು ಸುಂದರಿ.
ಹೇಳುವನ ಕೇಳು. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ, ಎನ್ನ ಬಾಳಿನ ಭಾಗ್ಯದ ಚಂದಿರ ನೀನೇ ಶೂರ. ಕೋಪದದೆ ಸುಖವಿಲ್ಲ, ಕೇಳು ಎನ್ನ ವಾಕ್ಯವ, ಕೇಳು ಎನ್ನ ವಾಕ್ಯವ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ, ಹರನನು ಒಲಿಸಿದ ವೀರನು ಆ ಭಾರ್ಗವನ, ಯೋಚನೆ ಮಾಡದೆ ನೀನು ಹೋಗುವೆಯೇನೋ. ಹರನನು ಒಲಿಸಿದ ವೀರನು ಆ ಭಾರ್ಗವನ, ಯೋಚನೆ ಮಾಡದೆ ನೀನು ಹೋಗುವೆಯೇನೋ. ಎನ್ನಯ ಮಾತವ ಕೇಳೋ ಏನೋವೆನೋ, ಸತಿಯ ಮಾತು ನೇನು ಕೇಳಯ ಕೇಳಯ ಕೇಳಯ. ಕೃತವೀರನ ಪ್ರೀತಿಯ ಕುವರ ಕಾರ್ತವೀರ್ಯ. ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಪರಶುರಾಮನನ್ನು ಧಾರೆಂದು ತಿಳಿದುಕೊಂಡಿರುವೆ.
ದಾರಾರು ನಮ್ಮನ್ನೇನು ಮಾಡೋರು ಸುಂದರಿ,
ಆತನೇ ಶ್ರೀಮನ್ನಾರಾಯಣನು.
ಆದರೆ ನನ್ನೇನು ಮಾಡೋರು ಸುಂದರಿ?
ಅಂತ ನಡುವೆ ಪಂಥವನ್ನು ತೊಟ್ಟು ಹೋಗೋದು ಸರಿಯಲ್ಲ ಪ್ರಿಯ. ನೀನೇ ನಮ್ಮಿಬ್ಬರಿಗೆ ಆಶ್ರಯ.
ಆ ಹೇ ಬಡ ನಡುವಿನಲ್ಲಿ ನೀನು ಎಷ್ಟು ಹೇಳ ನಿನ್ನ ಮಾತು ನಾನು ಕೇಳಬಲ್ಲ.
ಏಕೆ?
ಬಳಿರಿ ಹೊಲಲಲಲಲ.
ಈ ನಿನ್ನ ಕಾಂತನ ಕಾರ್ತವೀರಾರ್ಥನ ಸಾಮಾನ್ಯ ಸುಂದರ. ಬಳಿರಿ ಹೊಲಲಲಲ. ಪರಶುರಾಮನನ್ನು ಸಮರಂಗಕ್ಕೆ ಹೋಗಲು ಬಿಡಿದ ಚಂದ್ರಿಕಾ, ನೀನು ಎಷ್ಟು ಹೇಳಿ ನನ್ನ ಮಾತು ನಿರಾರ್ಥಕ.
ಅಮ್ಮ ಅಲೆ ಅಂತ ಅದಕ್ಕೆ ಅತ್ತಮ್ಮ ಅಮ್ಮ ನಿಮ್ಮ ಯಜಮಾನ.
ಪ್ರಾಣೇಶ್ವರ, ನಾವು ಎಷ್ಟು ವಿಧವಾಗಿ ಹೇಳಿದರೂ ನಿನ್ನ ಹಠವನ್ನು ಬಿಡುವುದಿಲ್ಲವೇ?
ಪ್ರಾಣೇಶ್ವರಿ, ನೀನು ಎಷ್ಟು ಬೇಡಿಕೊಂಡ್ರೆ ನನ್ನಿಂದ ತಡೆಯೋದಾಗಲ್ಲ ಸುಂದರಿ.
ತಡೆಯೋದಾಗುವುದಿಲ್ಲ.
ಆಗೋದಿಲ್ಲ ಸುಂದರಿ.
ಹೋಗೇ ಹೋಗುವೆ.
ಹೋಗೋಣ ಸುಂದರಿ.
ಹೌದು.
ಹೌದು ಸುಂದರಿ.
ಆಗಿದ್ದ ಬೆಳೆ ನಮ್ಮಿಬ್ಬರನ್ನ ಯಾತಕ್ಕಾಗಿ ಮದುವೆ ಆದೆ?
ಅವನನ್ನು ಜಯಿಸಿ ನಿಮ್ಮನ್ನು ಸುಖವಾಗಿ ಇಡುವ ಸುಂದರಿ.
ಜಯಿಸಿ ಬಂದ ಮೇಲೆ ನಮ್ಮನ್ನು ಲಗ್ನವಾಗಬೇಕಾಗಿತ್ತು.
ಹೌದು ಸುಂದರ. ಆ ಹೇ ಸುಂದರಿ, ನನ್ನನ್ನೇ ಮೇಲೆ ಉದ್ದಕ್ಕೆ ಬಂದು ನಾನು ಸುಮ್ಮನೆ ಆಗಬೇಕು ಸುಂದರಿ?
ಏನು? ಸುಮ್ಮನೆ ಆಗಬೇಕು.
ಯಾತಕ್ಕೆ ಆಗಬೇಕು ಸುಂದರಿ?
ನಮ್ಮಿಬ್ಬರ ಮುಖವನ್ನು ನೋಡಿ ಸುಮ್ಮನೆ ಇರಬೇಕು.
ಅದು ಸರ್ವತ ಆಗುದಿಲ್ಲ ಸುಂದರಿ.
ಸರ್ವತಾಗುವುದಿಲ್ಲವೆಂದು ಹೇಳುವೆಯ?
ಹೌದು ಸುಂದರಿ.
ನನಗೆ ಎದುರು ಮಾತನಾಡುವೆಯ?
ಹೌದು ಸುಂದರಿ.
ನೋಡು.
ನೋಡು ಸುಂದರಿ. ಕಾಂತೆ, ಏನು ಮಾತನಾಡಿ ಸುಂದರಿ?
ಸತಿಗೆ ಎದುರು ಮಾತನಾಡಬಾರದು.
ಅದು ಯಾತಕ್ಕೆ ಆಗುದಿಲ್ಲ ಸುಂದರಿ?
ಮುದ್ದಿಲ್ಲದಂತಾಗುವುದು. ಕಾಂತ,
ಸತಿ ಹೇಳ್ದಂತೆ ಸತಿ ಕೇಳಬೇಕು ಸುಂದರಿ.
ಅದು ಆಗ,
ಇವಾಗ ಅನ್ಸುತ್ತದೆ ಸುಂದರಿ.
ಈಗ ಆಗಿಲ್ಲ.
ಅದು ಯಾತಕ್ಕೆ ಆಗ ಸುಂದರಿ?
ಸತಿ ಹೇಳದಂತೆ ಪತಿ ಕೇಳಬೇಕು.
ಪತಿ ಕೇಳದರ ಸತಿ ಕೇಳ ಸುಂದರಿ.
ಪ್ರಾಣೇಶ್ವರ, ಹೃದಯೇಶ್ವರ, ಹೇಳುವೆನು ಕೇಳು.
ಪ್ರಾಣೇಶ್ವರಿ, ಹೃದಯೇಶ್ವರಿ, ಚೆನ್ನಾಗಿ ಹೇಳು ಸುಂದರಿ.
ಅಂದಗಾರ ಚಂದಗಾರ, ಮಾತಿನಲ್ಲಿ ಬಲಮೋದುಗಾರ, ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ. ಕಾಡಬೇಡ ಹಮ್ಮೀರ, ನೀನೆ ನನ್ನ ಸರದಾರ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ಅತ್ತ ಇತ್ತ ಸುತ್ತಿ ಬಂದೆ, ಅವಳ ಮುತ್ತು ನಿನಗೆ ತಂದೆ, ಹುಚ್ಚಿಯಂತೆ ನಾ ಓಡಿ ಬಂದೆ. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ನಿನಗಾಗಿ ನಾ ಬಂದೆನು, ಎನ್ನಾಸೆ ನೀ ತೀರಿಸು. ಅಂದಗಾರ ಚಂದಗಾರ, ಮಾತಿನಲ್ಲಿ ಬಲಮೋದುಗಾರ, ಕಾಡಬೇಡ ಹಮ್ಮೀರ,
ನೀರ್ ಕೊಡ್ರಪ್ಪ. ಹೇಳಿ.
ಅಹೇ ವಲ್ಲಭ, ವಲ್ಲಭ ಕಾಂತ, ಪರಶುರಾಮನೊಂದಿಗೆ ಪಂಥವನ್ನು ತೊಟ್ಟು ಹೋಗುವೆಂದು ಒಂದೇ ಹಠವನ್ನು ಹಿಡಿದಿರುವೆಯಲ್ಲ
ಪಟ್ಟವರ್ಧಿನಿ ವಲ್ಲವೇ ಕಾಂತೆ, ಹೌದು ಸುಂದರೇ, ಕಿರಳೆ,
ಪ್ರಿಯ. ತ್ರಿಮೂರ್ತಿಗಳಲ್ಲಿ ಶ್ರೇಷ್ಠನಾಗಿರುವ ಆ ಪರಶಿವನಿಂದ ಘೋರವಾದ ತಪವನ್ನು ಗೈದು ತ್ರಿಶೂಲವನ್ನು ವರವಾಗಿ ಪಡೆದುಕೊಂಡು ಬಂದಂತ ವೀರಾದಿ ವೀರನು ಆ ಪರಶುರಾಮನು.
ದತ್ತಾತ್ರೇಯ ಗುರುಗಳ ಬೆಂಬಲಿರುವುದು ಸುಂದರನಿಗೆ. ಹೌದು ಸುಂದರೇ,
ಬೆಂಬಲ ಎಲ್ಲಿರುವುದು ಪ್ರಿಯ?
ಶಾಸ್ತ್ರ ಭಾವದರು ಸುಂದರೇ.
ಹೌದೇ?
ಹೌದು ಸುಂದರೇ.
ಅದು ಏನೇ ಇದ್ದರೂ ಸರ್ವತ ನೀನು ಪರಶುರಾಮನನ್ನು ಜಯಿಸಲಾರೆ ಎಂದು ತಿಳಿ ಕಾಂತ, ತ್ಯಜಿಸು ನಿನ್ನ ಪಂಥ.
ಆ ಹೇ ಪಟ್ಟವರ್ಧಿನಿ ಆದ ಸುರೇಖ, ಪರಶಿವನ ತ್ರಿಶೂಲ ಪಡೆದು ಆ ಪರಶುರಾಮನಾಗಲಾರ್ದ ಕಲಿತಲಕ ಹೊಲರಿ ಹೊಲಲಲಲಲಲ.
ಹೌದೇ?
ಜಮದಗ್ನಿ ಕುಮಾರನ ಸಂಗ್ರಹದಲ್ಲಿ ಜವಗಡಿಸಿ ಯಮರಾಜನಿಗೆ ಕಳಿಸಿದ್ರೆ ನಾನು ಸಹಸ್ರ ಭಾವದ ಸಾರ್ಥಕವೇನು ರಾಣಿ ಪದಿವೇಣೆ.
ಹೌದಪ್ಪ.
ಹೆಂಗನ ಅಲ್ಲಿ ಇಬ್ಬರು ಮಾಡ್ಕೊಂಡ್ರೆ ಒಳ್ಳೆ ಸುಖದಂಗ ಐತೆ ಹಂಗೆ.
ಪ್ರಿಯ ಸುಂದರ, ನಿನ್ನ ಹಠವನ್ನು ಬಿಡು.
ಪ್ರಿಯಳೇ ಸುಂದರಿ, ಸರ್ವತ ಬಿಡುದಿಲ್ಲ ಸುಂದರಿ.
ಇಬ್ಬರ ಸತಿಯರ ಮುಖವನ್ನು ನೋಡಿ ಯುದ್ಧದ ಆಸೆಯನ್ನು ಮರೆ ಮಾಡು.
ಅವನನ್ನು ಜಯಿಸಿ ನಿಮ್ಮನ್ನು ಸಂತೋಷ ಸುಂದರಿ,
ಜಯಿಸಿ ಬರದಿದ್ದರೆ
ಸಹಜವಾಗಿ ಜಯಿಸಿ ಬರ ಸುಂದರಿ.
ಆ ನಂಬಿಕೆ ನಿನಗಿರುವುದೇ?
ಅದು ಸರ್ವತ ಆಗಲ್ಲ ಸುಂದರಿ.
ಇರುವುದೇ?
ಹೋಗುವ ಸುಂದರಿ.
ಹೋಗುವೆ.
ಹೌದು ಸುಂದರಿ.
ಕಾಂತ ಬಾಬಾರ ಬೇರ ನನ್ನ ಶೋರ ನಿನ್ನ ಬಿಟ್ಟು ನಿನ್ನನ್ನ ಕಲಿಸಲಾರೆ ಎನೆಯ ಎನೆಯ ಪ್ರಿಯ ಎನೆಯ.
ಕಾಂತೆ.
ಪರಶುರಾಮನ ಶಿವನಿಂದ ವರವ ಪಡೆದು ಬಂದಿರದೇರನ. ಪರಶುರಾಮನ ಶಿವನಿಂದ ವರವ ಪಡೆದು ಬಂದಿರದೇರನ. ಅವನನ್ನ ಗೆಲ್ಲುವುದು ನಿನ್ನಿಂದ ಆಗದ. ಎನ್ನ ಮಾತು ಕೇಳದೆ ಕೇಳದೆ ನಾನಿನ್ನ, ಎನ್ನ ಮಾತು ಕೇಳದೆ ಕೇಳಬೇಡ ಸತಿ ಮಾತ ಕೇಳದೆ ಎನ್ನ ನುಡಿಯ ಕೇಳ ವಿನಯ ಪ್ರಿಯ ಪ್ರಿಯ ವಿನಯ ಪ್ರಿಯ ಪ್ರಿಯ. ಕಾಂತ, ಪರಶುರಾಮನನ್ನು ಸಾಮಾನ್ಯದ ಧೀರನೆಂದು ತಿಳಿದುಕೊಳ್ಳಬೇಡ.
ಕಾಂತೆ, ನಾನೇನು ಸಮಾಧಾನ ಸುಂದರಿ.
ಕಾಂತ, ಪರಶುರಾಮನು ಘೋರ ತಪವನ್ನು ಗೈದು ಪರಶುವರಿಂದ ವರವನ್ನು ಪಡೆದು ಬಂದಿರೋದಂತೆ.
ಕಾಂತೆ, ನಾನು ಘೋರ ತಪೋರ ದತ್ತಾತ್ರೇಯ ಗುರುಗಳ ಹಿಂದೆ ಕಲ್ತು ಬಂದ್ರು ಸುಂದರಿ.
ಏನು ಕಲ್ತು ಬಂದಿರುವೆ?
ವಿದ್ಯೆಯನ್ನು ಕಲ್ತು ಬಂದಿರೋ ಸುಂದರಿ.
ವಿದ್ಯೆಯನ್ನು ಕಲ್ತೆ ಬಂದಿರುವೆನು, ಆದರೆ ಅವನ ವರವನ್ನು ಪಡೆದು ಬಂದಿರುವನು.
ನಾನು ಅದೇ ವರವನ್ನು ಪಡೆದ ಸುಂದರಿ.
ಕಾಂತ, ಅಂತ ವೀರನನ್ನು ಜಯಿಸುವುದು ನಿನ್ನಿಂದ ಆಗಲಾರದು ಕಾಂತ.
ಕಾಂತೆ,
ಇಲ್ಲಿಗೆ ನಿಲ್ಲಿಸು ನಿನ್ನ ಪಂಥ.
ಆ ಹೇ ಸತಿ, ಇಂಥ ನೀತಿ ಮಾತು ನೀನ್ಯಾತ ಕಾಡುತ್ತೆ?
ನೀನು ನನ್ನ ಪತಿಯಲ್ಲವೇ?
ಆ ನಾರಾಯಣಲ್ಲಿ ಯಾವ ದೊಡ್ಡ ಸೂರ್ಯನೇ ನನ್ನ ಮುಂದೆ ತಿದ್ದಿ ತಿದ್ದಿ ಹೇಳುತ್ತೆ. ಬಾಪ ಬಾಪ, ಅವನು ಪರಶುರಾಮನೇ ಆಗಲಿ ಇಲ್ಲವೇ ಕಾಲೆಯ ಮನೆ ಆಗಲಿ, ಎನ್ನಮ್ಮ ಗೆಲ್ಲುವುದು ಯಾರಿಂದಲೂ ಸಾಧ್ಯವಿಲ್ಲ. ಯಕ್ಷ ಗರುಡ ಗಂಧರ್ವರು ಅವನ ಪಕ್ಷವಾಗಿ ದುರಕ್ಕೆ ಬಂದು ನಾನು ಮಾತ್ರ ಪಂತ ಬಿಡುದಿಲ್ಲ. ಮತ್ತು ಭಯ ಪಡೆದ್ರ ಚಂದ್ರಿಕಾ, ನೀನು ನಿನ್ನ ಅರಮನೆ ನಿನಗೆ ಸಾರ್ಥಕ.
ಯಮ್ಮ ಸಿಟಿ ಬಂದ್ಬಿಟ್ಟ ಹೋಯ್ ಬರ್ಲಿ ಬಿಡ, ತಗೋಲ್ಲ ಜಲ್ದಿ ಬರ್ದಂಗ ಅದೇನ.